ಲಾಭದತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದು ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ ರೇವಣ್ಣ ಕೆ ಎಮ್ ಎಫ್ ಅಧ್ಯಕ್ಷ ಆಗಿ ಆ ಡೈರಿ ಉದ್ಧಾರ ಮಾಡಿದ್ದು. ಈಗೇನು ಎಲ್ಲರೂ ಮಾಡ್ತಾರೆ ಪಾಪ,
ಏನು ವೈದ್ಯನಾಥನ್ ವರದಿ.
ನೋಡ್ತಾ ಇದ್ದೀವಿ ಯಾವ ಹಗಲು ದರೋಡೆ ನಡೀತಿದೆ ಅಂತೇಳಿ. ಮುಂದಕ್ಕೆ ಇನ್ನು ಎರಡು ವರ್ಷದಲ್ಲಿ ಏನಾಗುತ್ತೆ ಕಾದು ನೋಡಿ. ಹೇಳ್ತಾರೆ ರೈತನು ಕೊಡ್ತಾರಂತೆ ನಾಲ್ಕು ರೂಪಾಯಿನ. ಯಾವ್ಯಾವ ಹಾಲು ಉತ್ಪಾದಕರ ಸಂಘದಲ್ಲಿ ಏನೇನಾಗುತ್ತೆ ಏನು ಭಾಳ ದಿನ ಕಾಯಬೇಕಾಗಿಲ್ಲ. ಆ ರೈತನಿಗೆ ಎಷ್ಟು ಕೊಡ್ತಾರೆ, ಗ್ರಾಹಕರ ಮೇಲೆ ನಾಲ್ಕು ರೂಪಾಯಿ ಹಾಕಿ ಈಗ ಸರಿಯಪ್ಪ ಹಾಲಿಂದೇನೋ ಕೊಡ್ತೀರಿ ಹೇಳ್ಕೊಂಡಿದ್ದೀರಿ, ಆಯಿತು ನೀವು ಕೊಡ್ತೀರಿ ಅಂತಲೇ ಅನ್ಕೊಂಬಿಡೋದ. ಮೊಸರಿಗೆ ನಾಲ್ಕು ರೂಪಾಯಿ ಮಾಡಿದ್ದೀರಲ್ಲ, ಮೊಸರು ದುಡ್ಡು ಯಾರಿಗೆ ಕೊಡ್ತೀರಿ?
ಮಜ್ಜಿಗೆ ಮಜ್ಜಿಗೆ ಮೊಸರು ಎಲ್ಲ,
ಹಾಂ, ಯಾರಿಗೆ ಕೊಡ್ತಾರೆ? ಇದು ನಿಮ್ಮ ಕಾರ್ ಪಾರ್ಕಿಂಗ್ ಕತೆ.
ಆಲ್ ಅದರ್ ಪ್ರಾಡಕ್ಟ್ಸ್.
ಇದು ಬೆಂಗಳೂರು ನಗರದಲ್ಲಿ ಇದೇನೋ ಬಜೆಟ್ನಲ್ಲಿ ಘೋಷಣೆನೋ ಮಾಡಿದಿರಿ, ಭಾಳ ವಿಷಯ. ಇನ್ನೊಂದು ಹೇಳ್ತೀನಿ, ತಡೆಗೋಡೆ ವಿಷಯದಲ್ಲಿ ಮಳೆ ಶುರುವಾಯಿತು, ತಗ್ಗು ಪ್ರದೇಶಗಳಲ್ಲಿ ಮತ್ತೆ ನೀರು ನಿಲ್ಲಕ್ಕೆ ಶುರುವಾಗಿದೆ. ನಾನು ಮೊನ್ನೆ ಡೆಲ್ಲಿಯಿಂದಲೇ ಕುತೂಹಲಕ್ಕೆ ಒಂದು ಡೀಟೇಲ್ ತರಿಸೋಣ, ತಡೆಗೋಡೆ ಎಷ್ಟು ಹಣ ಖರ್ಚು ಮಾಡಿರ್ಬೋದು, ಎಷ್ಟು ಕಿಲೋಮೀಟ್ರು ತಡೆಗೋಡೆ ಕಟ್ಟಿರ್ಬೋದು ಅಂತೇಳಿ. ಈಗ ರಾಜಕಾಲುವೆ ಅಂದರೆ ನ್ಯಾಚುರಲ್ ಆಗಿರ್ತಕ್ಕಂಥ ಇದಕ್ಕೆ ರಾಜಕಾಲುವೆ ಅಂತೀವಿ. ಚರಂಡಿ ಪರಂಡಿದೆಲ್ಲ ಇದೆಯಲ್ಲ, ಅದು ಆರ್ಟಿಫಿಷಿಯಲ್ ಅಂತ ಹೇಳ್ತೀವಿ. ಎಷ್ಟು ರಾಜಕಾಲುವೆ ಉಳಿಸ್ಕೊಂಡಿದ್ದೀರಿ ಇವತ್ತು ಬೆಂಗಳೂರು ನಗರದಲ್ಲಿ? ಸಿಂಗಾಪುರ ಮಾಡೋಕ್ಕೆ ಹೋಗಿ ಎಷ್ಟು ರಾಜಕಾಲುವೆ ಉಳಿದು, ನೀರು ಸರಾಗವಾಗಿ ಎಷ್ಟು ಕಡೆ ಹೋಯ್ತದೆ, ಎಷ್ಟು ಕಡೆ ಮನೆಗೆ ನುಗ್ತದೆ. ನಾನು ಎರಡು ಸಾವಿರದ ಆರು ಮುಖ್ಯಮಂತ್ರಿ ಇದ್ದೆ. ದಯವಿಟ್ಟು ನಾವೇನು ಪ್ರಚಾರ ತಗೊಳ್ಳಿಲ್ಲ. J P Nagar Puttanahalli S M Krishna ಅವ್ರ ಕಾಲದಿಂದಲೂ ಮೂರು ಮೂರು ಅಡಿ ನೀರು ನಿಲ್ಲೋದು ಮನೆಯಲ್ಲಿ.
ಇವಾಗ
ಧರಮ್ ಸಿಂಗ್ ಮುಖ್ಯಮಂತ್ರಿ ಇದ್ದರು ನನಗಿಂತ ಮುಂಚೆ, ಜನ ಶಾಪ ಹಾಕ್ತಿದ್ರು. ನಾನು ಮುಖ್ಯಮಂತ್ರಿಯಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ Puttanahalli J P Nagar dollars ಕಾಲೋನಿ ಅವತ್ತೇನು ಸೆಟ್ರೇಟ್ ಮಾಡಿಕೊಟ್ಟೆ, ಇವತ್ತಿನವರೆಗೆ ಎಂಥ ಮಳೆ ಬಂದರೂ ಒಂದು ಇಂಚ್ ನೀರು ನಿಲ್ಲಲ್ಲ ಅಲ್ಲಿ. ಆ ರೀತಿ ಕೆಲಸ ಮಾಡಿ ತೋರಿಸಿದ್ದೀನಿ. ನನ್ನನ್ನು ಕರೆಸ್ಕೊಂಡು ಹೆಲಿಕಾಪ್ಟ್ರಲ್ಲಿ ಬಿಡಿ ಹೂವನ್ನ ತಂದು ಬರಲೇಬೇಕು ಅಲ್ಲಿ ಅಂತೇಳಿ ಹೆಲಿಕಾಪ್ಟ್ರಲ್ಲಿ ಪುಷ್ಪಾರ್ಚನೆ ಮಾಡಿದ್ರು. ಚುನಾವಣೆ ಬಂದಾಗ ನನಗೆ ಐದು ಓಟು ಆರು ಓಟು
ಬೂತಲ್ಲಿ
ಆ ಭಾಗದಲ್ಲಿ. ಇದು ನಾವು ಕಾಣ್ತಾ ಇರೋದು. ಇಲ್ಲಿ ಪ್ರಶ್ನೆ ಬ್ರದರ್, ನನಗಿರ ಈಗೇನು ಸರ್ಕಾರದ ಕಡೆಯಿಂದ ಮಾಹಿತಿ ಪಡೆದದ್ದು ಎರಡು ಸಾವಿರದ ಆರು ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ ಎರಡರವರೆಗೆ ಐದು ಸಾವಿರದ ಆರುನೂರು ಕೋಟಿ ಖರ್ಚು ಮಾಡಿದ್ದೀವಿ ಅಂತ ತೋರಿಸಿದ್ದಾರೆ. ಐದು ಸಾವಿರದ ಆರುನೂರು ಕೋಟಿ. ಎರಡು ಸಾವಿರದ ಆರು ನಾನೇ ಮುಖ್ಯಮಂತ್ರಿ ಇದ್ದೆ. ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಗೆ, ಇಲ್ಲಿ ಎರಡು ಸಾವಿರದ ಆರು ಅಲ್ಲಿಂದ ಪ್ರಾರಂಭ ಆದರೆ ಒಂದು ಆರು ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿಮೂರು ಅಂದರೆ B J P government tenure ಮುಗಿಯೋ ಮುಗಿಯೋವರೆಗೆ ಆರುನೂರ ಅರವತ್ತ್ನಾಲ್ಕು ಕೋಟಿ ಖರ್ಚು ಮಾಡಿದ್ದೀವಿ. ಇದು ಯಾತಕ್ಕೆ ಶುರುವಾಯ್ತು ತಡೆಗೋಡೆ ಕಟ್ಟೋದು? J N N U R M scheme ಅಂತಕ್ಕಂಥದ್ದು ದೇಶದಲ್ಲಿ ಇಂಟ್ರೊಡ್ಯೂಸ್ ಆಯಿತು ಕೇಂದ್ರ ಸರ್ಕಾರದಿಂದ. ಆ ಸಂದರ್ಭದಲ್ಲಿ ನಾನು ಇವತ್ತು ಇದೆಂಥದ್ದು ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಮಾಡ್ಕೊಂಡವ್ರಲ್ಲ, ಆರೋ ಏಳೋ ಅದೆಂಥದ್ದು ಇವ್ರು ಮಾಡ್ತಾರಂತಲ್ಲ ಈಗ ಮೇಯರ್ನ ಮಾಡಕೊಟ್ಟವರಲ್ಲ.
ಹ್ಞೂ ಏಳು ಏಳು ಎಂಟು
ನಾನಾಗ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ ಐದು ನಗರಸಭೆಗಳಿದ್ದು, ದಾಸರಹಳ್ಳಿ, ನಿಮ್ಮ ಬ್ಯಾಟರಾಯನಪುರ, ಯಲಹಂಕ, ಅಲ್ಲೆಲ್ಲೋ ಕೆ ಆರ್ ಪುರಮ್ಮು, ಐದು ನಗರಸಭೆ ಹೇಳಿದ್ದು, ಮಹದೇವಪುರ, ಆ ಕಡೆ ಈ ಕಡೆ ಬೊಮ್ಮನಹಳ್ಳಿ, ರಾಜರಾಜೇಶ್ವರಿ ನಗರ ಎಲ್ಲ.
ಎಕ್ಸ್ಟೆನ್ಷನ್.
ಅವತ್ತು ಆ ಏಳು ನಗರಸಭೆ ನೂರ ಹತ್ತು ಹಳ್ಳಿನ ಮರ್ಜ್ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಾನೇ ಘೋಷಣೆ ಮಾಡದಂತಿದ್ದು. ಅದಕ್ಕೆ ಕಾರಣ ಎರಡು ಸಾವಿರದ ಏಳರಿಂದ ಐದು ವರ್ಷದ ಕಾಲ ಕೇಂದ್ರ ಸರ್ಕಾರ ಮೂವತ್ತೈದು ಪರ್ಸೆಂಟು, ರಾಜ್ಯ ಸರ್ಕಾರ ಮೂವತ್ತೈದು ಪರ್ಸೆಂಟು, ಕಾರ್ಪೊರೇಷನಿಂದ ಮೂವತ್ತು ಪರ್ಸೆಂಟು ಹಣ ಹೂಡಿಕೆ ಮಾಡ್ತಕ್ಕಂಥ ಒಂದು ಯೋಜನೆ. ಎರಡು ಸಾವಿರದ ಹನ್ನೆರಡು ಹದಿಮೂರವರೆಗೆ ಇಪ್ಪತ್ತೈದು ಸಾವಿರ ಕೋಟಿ ಬೆಂಗಳೂರು ನಗರದ ಅಭಿವೃದ್ಧಿಗೆ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದಕ್ಕೆ ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿದ್ದು. ನಾನೇನು ದೊಡ್ಡ ಪ್ರಚಾರ ಪಡ್ಕೊಂಡು ಮಾಡಲಿಲ್ಲ. ಧರ್ಮಸಿಂಗ್ ಕಾಲದಲ್ಲಿ ಹೋದಂಥದ್ದು ವಾಪಸ್ ಕಳಿಸಿದ್ರು, ರಿಜೆಕ್ಟ್ ಮಾಡಿ. ನಾನು ಬೆಂಗಳೂರು ಮತ್ತು ಮೈಸೂರು ಎರಡೂ ನಗರ ಆಯ್ಕೆ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡತಕ್ಕಂಥ ಒಂದು ಯೋಜನೆ ಅವಕಾಶ ಸಿಕ್ತು. ಅದರಿಂದ ಅವತ್ತು ಬೆಂಗಳೂರಿನ ಔಟ್ಸ್ಕರ್ಟ್ಗಳಿದ್ವಲ್ಲ, ಈಗ ಡಾಂಬರೀಕರಣ ನೋಡಿದರೆ, ಕಾಂಕ್ರೀಟ್ ನೋಡ ರೋಡ್ ನೋಡಿದರೆ, ನಾನು ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಬೆಂಗಳೂರು ನಗರದಲ್ಲಿ. ಅದರಲ್ಲಿ ಏನೇನಾಯಿತು ಅನ್ನೋದು ನಾನೀಗ ಚರ್ಚೆ ಮಾಡಲ್ಲ, ಬೇಡ ಅವೆಲ್ಲ. ಈಗ ಪಾಪ ಇದೆಂಥದ್ದು ತನಿಖೆಗಳು ತನಿಖೆಗಳು ಅಂತ ಪ್ರತಿದಿನ ಬತ್ತಿದಂಗೆ ಶುರು ಮಾಡಿದ್ರು. ಅದೆಂಥ ಕುನ್ಹಾ ತನಿಖೆ, ನಾಗಮೋಹನ್ ದಾಸ್ ತನಿಖೆ, ಅದೇ ನಾಗಮೋಹನ್ ದಾಸು ಬಹುಶಃ ನೋಬೆಲ್ ಪ್ರೈಸ್ ಕೊಡಿಸ್ಬೋದು ಅವರಿಗೆ. ಯಾವ ವರದಿ ತಯಾರು ಮಾಡೋಕ್ಕೂ ನಾಗಮೋಹನ್ ದಾಸ್, ಅದು ಯಾವಾಗ ಟೈಮ್ ಸಿಗ್ತದೋ ಪಾಪ ನಿದ್ದೆನೇ ಮಾಡ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಎಲ್ಲದಕ್ಕೂ ಅವರೇ.
ಮಾಡಲಿ ಪಾಪ, ನಮಗೇನು ಬೇಜಾರಿಲ್ಲ. ಇಲ್ಲಿ ಹಾಂ ಅವರೇ ಕರೆಕ್ಟಾಗಿ ಕೊಡೋದು. ಇಲ್ಲಿ ಬ್ರದರ್, ಸರ್ಕಾರ ಉತ್ತರ ಕೊಡ್ತದೆ, ನಮ್ಮ ಡೆಪ್ಟಿ ಸಿ ಎಮ್ ಅವರೇ ಕೊಟ್ಟವ್ರೆ. ಎರಡು ಸಾವಿರದ ಇಪ್ಪತ್ತ ಆರು ಡಿಸೆಂಬರ್ ತಿಂಗಳಿಗೆ ಸುಮಾರು ಎಂಟುನೂರ ಐವತ್ತು ಕಿಲೋಮೀಟರ್ಗಳ ರಸ್ತೆ ತಡೆ ಮುಂದಿನ ಡಿಸೆಂಬರ್ ತಿಂಗಳೊಳಗೆ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಐದು ಸಾವಿರದ ಆರುನೂರು ಕೋಟಿ ಏನು ಖರ್ಚಾಗಿದೆ, ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರನ್ನ ತಡೆಗೋಡೆ ನಿರ್ಮಾಣ ಆಗಿದೆ. ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರು ಎಂಟುನೂರ ಐವತ್ತು ಕಿಲೋಮೀಟ್ರಲ್ಲಿ ನೂರೈವತ್ತು ಪ್ರಗತಿಯಲ್ಲಿದೆ ಯೋಜನೆಗಳು. ಇನ್ನು ನಾನ್ನೂರ ಅರವತ್ತ್ಮೂರು ಕಿಲೋಮೀಟ್ರನ್ನ ಇನ್ನು ಒಂದು ವರ್ಷದ ಒಂದೂವರೆ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತಾರಂತೆ. ಹದಿನೇಳು ವರ್ಷದಲ್ಲಿ ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರು ಹದಿನೇಳು ವರ್ಷದಲ್ಲಿ, ಈಗಿನ ಒಂದೇ ವರ್ಷದಲ್ಲಿ ನಾನ್ನೂರ ಅರವತ್ತ್ಮೂರು ಕಿಲೋಮೀಟ್ರ್ ತಡೆಗೋಡೆ ನಿರ್ಮಾಣ ಮಾಡಿಬಿಡ್ತಾರಂತೆ. ಉತ್ತರ ಕೊಟ್ಟವ್ರು ಮೊನ್ನೆ. ಲೆಕ್ಕ ಹಾಕೊಳ್ಳಿ, ಇವ್ರು ಇಷ್ಟು ಕಟ್ಟವರು ಬಿಟ್ಟವರು ನೋಡ್ಬೇಕು, ಇದಕ್ಕೊಂದು ತನಿಖೆ ಮಾಡೋದು ಒಳ್ಳೇದು. ಎರಡು ಸಾವಿರ ಕೋಟಿ ಈಗ ವರ್ಲ್ಡ್ ಬ್ಯಾಂಕಲ್ಲಿ ಸಾಲ ತಗೋತಾವ್ರೆ, ಈ ತಡೆಗೋಡೆ ಕಟ್ತೀವಿ ಅಂತ ಹೇಳಿ. ಇವೆಲ್ಲ ಎಂಥವು ವೈಟ್ ಟ್ಯಾಪಿಂಗು ಪೈಟ್ ಟ್ಯಾಪಿಂಗು ಅದು ಬೇರೆ ಏನೇನೋ ಇದೆ ಇವೆಲ್ಲ ಕಾರ್ಯಕ್ರಮ. ಇನ್ನು ಕೆರೆಗಳ ವಿಷಯದಲ್ಲಿ ಅದಿನ್ನೊಂದು ದೊಡ್ಡ ಕರ್ಮಕಾಂಡ ಇದೆ. ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ. ಅಧಿಕಾರ ಎಲ್ಲ ನೋಡಾಗಿದೆ. ನಾನು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಮಟ್ಟಕ್ಕೂ ಹೋಗಿ ಬಂದಾಯಿತು. ಈಗ ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಆಡಳಿತ ಅಂದರೆ ಏನು ಅಂತಕ್ಕಂಥದ್ದನ್ನು ಸಂಪೂರ್ಣ ಅರ್ಥ ಮಾಡ್ಕೊಳ್ತಕ್ಕಂಥ ಅವಕಾಶ ನನಗೂ ಸಿಕ್ಕಿದೆ. ನಾನು ಈ ನಾಡಿನ ಜನತೆಗೆ ಮನವಿ ಮಾಡೋದು, ಏಕೆಂದರೆ ಎಲ್ಲ ಕಳ್ಕೊಂಬಿಟ್ಟಿದ್ದೀವಿ ವಿಶ್ವಾಸನ. ಈಗ ದೆಹಲಿನಲ್ಲಿ ಭ್ರಷ್ಟಾಚಾರವನ್ನು ನಿಗ್ರಹ ಮಾಡ್ತೀವಿ ಅಂತ ಹೇಳಿ ಅಣ್ಣಾ ಹಜಾರೆ ಪ್ರಾರಂಭ ಮಾಡಿದಂಥ ಹೋರಾಟದಲ್ಲಿ ಯಾವ ನಮ್ಮ ಎ ಎ ಪಿಯ ನಾಯಕರು ಭ್ರಷ್ಟಾಚಾರನ ಸಂಪೂರ್ಣ ಕಡೆ ತೊಡೆದಾಕ್ತೀನಿ ಅಂತ ಹೇಳ್ಕೊಂಡೆ ದೆಹಲಿನಲ್ಲಿ ಅಧಿಕಾರಕ್ಕೆ ಬಂದರು. ಬಟ್ ಏನೇನು ಪರಿಸ್ಥಿತಿ ಆಗಿದೆ ಅಂತ ಡೀಟೇಲ್ ಹೇಳೋಕ್ಕೆ ಹೋಗಲ್ಲ ನಿಮಗೆ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಜನ ಯಾರು ನಂಬೋದೂ ಇಲ್ಲ, ಇದು ನಿಜಕ್ಕೂ ಮಾಡ್ತಾರೆ ಅಂತಕ್ಕಂಥದ್ದು ಯಾರಲ್ಲೂ ವಿಶ್ವಾಸನೂ ಮೂಡಲ್ಲ. ಆದರೆ ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ. ಈ ಕಳೆದ ಹಲವಾರು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ನಿಮ್ಮ ಬದುಕನ್ನು ಯಾವ ರೀತಿ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾರೆ, ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿಗಳನ್ನು ಎಲ್ಲಿಗೆ ತಂದಿಟ್ಟಿದ್ದಾರೆ.
ಇವತ್ತು ಯಾವ ರೀತಿ ಸ್ವೇಚ್ಛಾಚಾರವಾಗಿ ನಿಮ್ಗೆಲ್ರಿಗೂ ಅನುಭವ ಇದೆ. ಯಾವುದಾದ್ರೂ ಒಂದು ಸರ್ಕಾರಿ ಕಚೇರಿಲಿ ಹೋಗಿ ಒಂದು ಕೆಲಸ ನಿಮ್ಮ ಸ್ವಂತ ನಿಮ್ಮ ಆಸ್ತಿ, ಅದಕ್ಕೇನಾದರೂ ಒಂದು ದಾಖಲೆಗಳು ತಗೊಳಕ್ಕೆ ಹೋದರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.